ನಮಸ್ಕಾರ ಸ್ನೇಹಿತರೆ, ಇಂದಿನ ಒಂದು ವಿಡಿಯೋದಲ್ಲಿ ತುಂಬಾ ವಿಶೇಷವಾದಂತಹ ರಾಯರ ಮಹಿಮೆ ಪ್ರತಿಯೊಬ್ಬರೂ ಕೂಡ ಕೇಳಿ ತುಂಬಾ ಅದ್ಭುತವಾಗಿದೆ ಈ ಮಹಿಮೆ. ಏಕೆಂದರೆ ಎಲ್ಲರಲ್ಲಿಯೂ ಕೂಡ ಈ ಒಂದು ಪ್ರಶ್ನೆ, ಈ ಒಂದು ಗೊಂದಲ ಇದ್ದೇ ಇರುತ್ತೆ. ಏನದು ಅಂತ ನೋಡೋದಾದರೆ ಸ್ನೇಹಿತರೆ, ಹೌದು, ರಾಯರು ಸದಾ ಭಗವಂತನ ಧ್ಯಾನದಲ್ಲಿ ಕಣ್ಮುಚ್ಚಿ ವೃಂದಾವನದಲ್ಲಿ ಕುಳಿತುಕೊಂಡಿರ್ತಾರೆ. ಹಾಗಾದರೆ ಭಕ್ತರು ಮಾಡುವಂತಹ ಸೇವೆ, ಭಕ್ತರ ಕೋರಿಕೆಗಳು ಯಾವ ರೀತಿ ರಾಘವೇಂದ್ರ ಸ್ವಾಮಿಗಳಿಗೆ ಗೊತ್ತಾಗುತ್ತೆ, ಅದರ ಫಲ ಹೇಗೆ ಕೊಡ್ತಾರೆ ಅನ್ನುವಂತಹದ್ದು ತುಂಬ ಜನರಲ್ಲಿ ಕಾಡುವಂತಹ ಪ್ರಶ್ನೆ ಆಗಿದೆ. ಗೊಂದಲದಲ್ಲಿರ್ತಾರೆ. ಪ್ರತಿ ಕ್ಷಣ, ಪ್ರತಿ ಒಂದು ಕ್ಷಣ ಕ್ಷಣಕ್ಕೂ ಕೂಡ ರಾಯರ ನಾಮಸ್ಮರಣೆಯನ್ನು ಮಾಡ್ತಾ ಇರ್ತೀವಿ. ಆದರೆ ರಾಯರು ಆ ಭಗವಂತನ ನಾಮಸ್ಮರಣೆಯಲ್ಲಿ ಮುಳುಗೋಗಿರ್ತಾರೆ. ನಮ್ಮ ಒಂದು ಕಷ್ಟಗಳಿರ್ಬೋದು, ಕೋರಿಕೆಗಳಿರ್ಬೋದು, ನಮ್ಮ ಒಂದು ಸೇವೆ ಇರ್ಬೋದು, ರಾಯರಿಗೆ ಯಾವ ರೀತಿ ಗೊತ್ತಾಗುತ್ತೆ? ಇದೆಲ್ಲ ಪ್ರಶ್ನೆಗಳಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ಉತ್ತರವನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಈ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಹಾಗೆ ಶೇರ್ ಕೂಡ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಹೌದು ಸ್ನೇಹಿತರೆ, ನಿಜವಾದ ಬಂಧುಗಳು, ಕಷ್ಟ ಸುಖಗಳಲ್ಲಿ ಯಾವಾಗಲೂ ಜೊತೆ ಇರುವವರು ಈ ನಮ್ಮ ರಾಯರು. ನಮ್ಮ ಈ ಜನ್ಮದ ಕೊನೆ ದಿನವೂ ನಮಗೆ ಮುಕ್ತಿ ನೀಡುವವರು. ಅಷ್ಟೇಕೆ ಈ ಜನ್ಮ ಮಾತ್ರವಲ್ಲ, ಎಲ್ಲ ಜನ್ಮದಲ್ಲಿಯೂ ನಮ್ಮನ್ನು ಕಾಪಾಡುವ ಒಬ್ಬರೇ ಒಬ್ಬರು ಅಂದರೆ ಅದುವೇ ನಮ್ಮ ರಾಘವೇಂದ್ರ ತೀರ್ಥರು. ಬನ್ನಿ ಸ್ನೇಹಿತರೆ, ಪ್ರತಿಯೊಬ್ಬರೂ ರಾಯರನ್ನು ನೆನೆಯೋಣ. ನಮ್ಮನ್ನು ಉದ್ಧರಿಸುವವರು ಇವರೊಬ್ಬರೇ. ಅಪರೋಕ್ಷ ಜ್ಞಾನಿಗಳು. ಈ ಮೋಸದ ಪ್ರಪಂಚದಲ್ಲಿ ನಮ್ಮನ್ನು ಕೈ ಹಿಡಿದು ನಡೆಸುವವರು ನಮ್ಮ ರಾಯರು. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ರಾಯರ ಅಪಾರವಾದಂತಹ ಮಹಿಮೆ ಇದು ಅಂತಲೇ ಹೇಳ್ಬೋದು. ನೋಡೋಣ ಬನ್ನಿ. ಸದಾ ಕಾಲ ಸದಾ ಭಗವಂತನ ಚಿತ್ತದಲ್ಲಿರುವಂತಹ ನಮ್ಮ ರಾಯರು ಅವರ ಭಕ್ತರ ಒಂದು ಕೋರಿಕೆಗಳಿಗೆ, ಅವರ ಭಕ್ತರ ಕಷ್ಟಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತುಂಬ ಅದ್ಭುತವಾಗಿ ತಿಳ್ಕೊಂಡು ಬರೋಣ ಬನ್ನಿ. ರಾಯರು ಸದಾ ಭಗವಂತನ ಧ್ಯಾನದಲ್ಲಿ ಕಣ್ಮುಚ್ಚಿ ವೃಂದಾವನದಲ್ಲಿ ಕುಳಿತುಕೊಳ್ತಾರೆ. ಹಾಗಾದರೆ ಭಕ್ತರು ಮಾಡುವಂತಹ ಸೇವೆ ರಾಘವೇಂದ್ರ ಸ್ವಾಮಿಗಳಿಗೆ ಹೇಗೆ ಗೊತ್ತಾಗುತ್ತೆ, ಅದರ ಫಲ ಹೇಗೆ ಸಿಗುತ್ತೆ ಅಂದರೆ, ಬೃಂದಾವನದಲ್ಲಿ ರಾಮಚಂದ್ರ ದೇವರು, ನರಸಿಂಹ ದೇವರು, ವೇದವ್ಯಾಸ ದೇವರು, ಕೃಷ್ಣ, ಹೀಗೆ ಭಗವಂತನ ನಾಲ್ಕು ರೂಪದ ಸನ್ನಿಧಾನವಿರುತ್ತದೆ. ಇನ್ನು ಪ್ರಾಣದೇವರು ತನ್ನ ಮೂರು ರೂಪಗಳಿಂದಲೂ ಸನ್ನಿಹಿತರಾಗುತ್ತಾರೆ. ಹಾಗೆ ಭಕ್ತರು ಏನನ್ನ ಅಪೇಕ್ಷೆ ಪಟ್ಟು ಸೇವೆ ಮಾಡ್ತಾರೋ, ಅಂದರೆ ವಿವಾಹ ಆಗಬೇಕು, ಸಂತಾನವಾಗಬೇಕು ಅಂತ ಹೇಳಿ ರಾಯರ ಮುಂದೆ ಸೇವೆಯನ್ನು ಮಾಡ್ತಾರಲ್ವ, ಅಂಥವರ ಕೋರಿಕೆಯನ್ನು ರಾಯರು ಕೃಷ್ಣನ ಮುಂದೆ ಇಡ್ತಾರೆ. ಅಂದರೆ ಶ್ರೀ ಕೃಷ್ಣ ಪರಮಾತ್ಮನ ಮುಂದೆ ಇಡ್ತಾರೆ. ಆಗ ರಾಯರು ಆ ಕೋರಿಕೆಗಳನ್ನು ಶ್ರೀ ಕೃಷ್ಣನ ಮುಂದೆ ಇಟ್ಟಾಗ, ಅಂದರೆ ರಾಯರ ಮುಂದೆ ಅವರ ಭಕ್ತರು ರಾಯರಿಗೆ ಸೇವೆಯನ್ನು ಮಾಡಿ ನಮಗೆ ವಿವಾಹ ಆಗಬೇಕು, ಸಂತಾನ ಆಗಬೇಕು ಅಂತ ಹೇಳಿ ಕೋರಿಕೆಯನ್ನು ಇಟ್ಟರೆ, ರಾಯರು ತನ್ನ ಭಕ್ತರ ಕೋರಿಕೆಯನ್ನು ಶ್ರೀ ಕೃಷ್ಣ ಪರಮಾತ್ಮನ ಮುಂದೆ ಇಡ್ತಾರೆ.
ಆಗ ಕೃಷ್ಣ ಅವರ ಕೋರಿಕೆಯನ್ನು ಪೂರೈಸ್ತಾರೆ. ಯಾರಾದರೂ ಸರಿ ಕಳೆದುಕೊಂಡಿರುವಂತಹ ಅಧಿಕಾರ, ಅಂದರೆ ಅವರು ಏನೋ ಒಂದು ಕೆಲಸದಲ್ಲಿ ಇರ್ತಾರೆ, ಆ ಕೆಲಸವನ್ನು ಕಳ್ಕೊಂಡಿರ್ತಾರೆ, ಹಾಗೆ ರಾಜ್ಯವನ್ನು ಪಡಿಬೇಕು ಅಂತ ಸೇವೆಯನ್ನಾದರೂ ಮಾಡಿದ್ರೆ ಅದನ್ನು ನಮ್ಮ ರಾಯರು ರಾಮಚಂದ್ರ ದೇವರ ಮುಂದೆ ಇಡ್ತಾರೆ. ಆಗ ರಾಮದೇವರು ಪೂರೈಸ್ತಾರೆ. ಅಂದರೆ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಇಲ್ಲ, ಕೆಲಸ ಕಾರ್ಯಗಳನ್ನು ಕಳೆದುಕೊಳ್ತಿದ್ದೀವಿ ಅನ್ನುವಂತಹ ಸಂದರ್ಭ ಬಂದಾಗ ರಾಯರ ಮುಂದೆ ಹೋಗಿ ನಾವು ರಾಯರಿಗೆ ಭಕ್ತಿಯಿಂದ ಸೇವೆಯನ್ನು ಮಾಡಿ ರಾಯರ ಮುಂದಿಟ್ಟರೆ ರಾಯರು ರಾಮಚಂದ್ರ ದೇವರ ಮುಂದೆ ಇಡ್ತಾರೆ. ಆಗ ರಾಮದೇವರು ಈ ಕೆಲಸ ಕಾರ್ಯಗಳ ವಿಚಾರದಲ್ಲಿ ನಮ್ಮ ಕೋರಿಕೆಯನ್ನು ಪೂರೈಸ್ತಾರೆ. ಹಾಗೆ ಯಾರಾದರೂ ಶತ್ರುಗಳ ಭಯ, ಮಾಟ ಮಂತ್ರದ ಪ್ರಯೋಗವಾಗಿದ್ದು ಪರಿಹಾರವಾಗಬೇಕಾದ್ರೆ ನಾವು ರಾಯರ ಸೇವೆಯನ್ನು ಮಾಡಿ ರಾಯರ ಮುಂದೆ ಇಟ್ಟರೆ ರಾಯರು ನರಸಿಂಹದೇವರ ಮುಂದೆ ನಮ್ಮ ಒಂದು ಮಾಟ ಮಂತ್ರ ಶತ್ರುಗಳ ಭಯವನ್ನು ನರಸಿಂಹದೇವರ ಮುಂದೆ ಇಡ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು. ಆಗ ನಮ್ಮ ನರಸಿಂಹದೇವರು ಬಿಡುವರೇ? ಅವರೆಂಥ ಮಹಾಮಹಿಮರು, ಅವರು ಕ್ಷಣ ಮಾತ್ರದಲ್ಲಿ ಪರಿಹಾರ ಮಾಡಿಕೊಡ್ತಾರೆ. ಜನ್ ಅಂದರೆ ನಮಗೆ ಎಂತಹ ಒಂದು ಶತ್ರುಗಳ ಭಯ ಇದ್ದರೂ ಸರಿ, ಎಂತಹ ಮಾಟ ಮಂತ್ರದ ಭಯ ಇದ್ದರೂ ಸರಿ, ರಾಘವೇಂದ್ರ ಸ್ವಾಮಿಗಳು ನರಸಿಂಹದೇವರ ಬಳಿ ಇಟ್ಟರೆ ಸಾಕು, ಅವರು ಏನು ನಮ್ಮ ಒಂದು ಕಷ್ಟ ಇರುತ್ತೋ ಅದನ್ನು ನರಸಿಂಹದೇವರು ಕ್ಷಣ ಮಾತ್ರದಲ್ಲಿ ಬಗೆಹರಿಸ್ಕೊಡ್ತಾರೆ. ಇನ್ನು ನಮಗೆ ಯಾವುದೇ ಒಂದು ಶತ್ರುಗಳ ಭಯ ಇದ್ದರೂ ಸರಿ, ಈ ಜನ್ಮಕ್ಕಲ್ಲ ಇನ್ನೊಂದು ಜನ್ಮಕ್ಕೂ ಕೂಡ ರಾಯರ ಭಕ್ತರ ಸಹವಾಸಕ್ಕೆ ಬರದೇ ಇರೋ ಥರ ನರಸಿಂಹದೇವರು ಮಾಡ್ತಾರೆ. ಯಾರು ತತ್ವಜ್ಞಾನ ಭಗವದ್ಭಕ್ತಿ ಬೇಕೆಂದು ಬರುವರೋ, ಅಂದರೆ ನಮಗೆ ದೇವರ ಮೇಲೆ ಒಂದು ಭಕ್ತಿಯಿಂದ ನಾವು ದೇವರ ಬಗ್ಗೆ ತಿಳ್ಕೊಳ್ಬೇಕು, ಹಾಗೆ ತತ್ವಜ್ಞಾನದ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತ ಹೇಳಿ ಹೋಗಿ ರಾಯರ ಮುಂದೆ ಸೇವೆಯನ್ನು ಮಾಡಿ ಕೋರಿಕೆಯನ್ನು ಇಡ್ತಾರೋ ಅವರು ಅದನ್ನು ಅಂದರೆ ರಾಯರು ವೇದವ್ಯಾಸ ದೇವರ ಮುಂದಿಡ್ತಾರೆ. ವೇದವ್ಯಾಸ ದೇವರು ಆವಾಗ ನಮ್ಮ ತತ್ವಜ್ಞಾನ ಭಗವದ್ಭಕ್ತಿಯನ್ನು ಪೂರೈಸ್ಕೊಡ್ತಾರೆ. ಹೀಗೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ಗಳಿಸಿದಂತಹ ರಾಶಿ ರಾಶಿ ಪುಣ್ಯದಲ್ಲಿ ಈ ರೀತಿಯೆಲ್ಲ ನಾವು ಕೇಳ್ಕೊಂಡಂತಹ ಕೋರಿಕೆಗಳನ್ನು ಏನು ರಾಯರು ನರಸಿಂಹದೇವರು, ಕೃಷ್ಣ, ರಾಮಚಂದ್ರ ದೇವರು ಹಾಗೆ ವೇದವ್ಯಾಸರ ಬಳಿ ಇಡ್ತಾ ಅವರ ಮುಂದೆ ಎಲ್ಲ ಇಡ್ತಾ ಹೋದಂಗೆ ರಾಯರು ಗಳಿಸಿರುವಂತಹ ರಾಶಿ ರಾಶಿ ಪುಣ್ಯದಲ್ಲಿ ಒಂದಿಷ್ಟು ಪುಣ್ಯಗಳನ್ನು ವಜಾ ಮಾಡ್ಕೊಳ್ತಾ ಹೋಗ್ತಾರೆ. ಈ ರೀತಿಯಲ್ಲಿ ಭಕ್ತರ ಕೋರಿಕೆಗಳನ್ನು ಪೂರೈಸ್ತಾ ಇರ್ತಾರೆ ನಮ್ಮ ರಾಯರು. ಇದು ನಮ್ಮ ರಾಯರ ಬೃಂದಾವನದ ವಿಶೇಷತೆ ಹಾಗೂ ನಮ್ಮನ್ನೆಲ್ಲ ರಕ್ಷಣೆ ಮಾಡುವಂತಹ ಸ್ಥಳದ ಮಹಿಮೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ, ನಾವು ರಾಯರನ್ನು ಯಾವ ರೀತಿ ಸ್ಮರಿಸಿ ಅವರ ಸೇವೆಯನ್ನು ಮಾಡಿ ನಮ್ಮ ಕೋರಿಕೆಗಳನ್ನು ಇಡ್ತಾ ಹೋಗ್ತೀವೋ ಆ ಕೋರಿಕೆಗಳೆಲ್ಲವನ್ನ ಕೂಡ ರಾಯರು ಅವರ ಇಷ್ಟ ದೇವರುಗಳಾದಂತಹ ದೇವರುಗಳ ಮುಂದೆ ಇಟ್ಟು ನಮ್ಮ ಕೋರಿಕೆಗಳನ್ನು ಈಡೇರಿಸ್ತಾ ಕೊಡ್ ಕೊಡ್ತಾರೆ. ಅಂದರೆ ರಾಯರು ಎಷ್ಟೇ ಭಗವತ್ ಧ್ಯಾನದಲ್ಲಿರಲಿ, ಭಗವಂತನ ಧ್ಯಾನದಲ್ಲಿ ಅವರು ಏಕಾಗ್ರತೆಯಿಂದ ಇದ್ದರೂ ಕೂಡ ಅವರ ಭಕ್ತರು ಒಮ್ಮೆ ಹೋಗಿ ಅವರ ಮುಂದೆ ಅವರ ಗೋಳನ್ನು ಅವರ ಕಷ್ಟವನ್ನು ಹೇಳ್ಕೊಂಡ್ರು ಸರಿ, ರಾಯರು ಕ್ಷಣ ಮಾತ್ರದಲ್ಲಿ ಆ ಕಷ್ಟಕ್ಕೆ ಅವರು ಅವರ ನೆಚ್ಚಿನ ದೈವದ ಮುಖಾಂತರ ನಮ್ಮ ಒಂದು ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ, ಈ ರೀತಿಯ ಪ್ರಶ್ನೆ ಅಂದರೆ ನಾವು ರಾಯರ ಮುಂದೆ ಇಟ್ಟಂತಹ ಕೋರಿಕೆಗಳಿರ್ಬೋದು, ನಾವು ಮಾಡುವಂತಹ ಸೇವೆ ಇರ್ಬೋದು, ರಾಯರು ಯಾವಾಗಲೂ ಭಗವಂತನ ಒಂದು ಏಕಾಗ್ರತೆಯಿಂದ ಭಗವಂತನ ಧ್ಯಾನದಲ್ಲಿ ಇರ್ತಾರೆ. ಆದರೆ ನಮ್ಮ ಒಂದು ಸೇವೆ ಇರ್ಬೋದು, ನಮ್ಮ ಒಂದು ಕೋರಿಕೆ ಇರ್ಬೋದು, ಯಾವ ರೀತಿ ತಲುಪುತ್ತೆ ಅನ್ನೋದು ಸುಮಾರು ಜನಕ್ಕೆ ಇರುವಂತಹ ಪ್ರಶ್ನೆ. ಆ ಎಲ್ಲ ಪ್ರಶ್ನೆಗೂ ಈ ಒಂದು ವಿಡಿಯೋದ ಮುಖಾಂತರ ಉತ್ತರ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸ್ನೇಹಿತರೆ. ಶುಭ ದಿನ.